ಎರಡನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ 2025 ATHANI. ಉಲ್ಫತ್ ಉರ್ದು ಮಾಧ್ಯಮ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ATHANI ವಿದ್ಯಾರ್ಥಿಗಳು ಉತ್ತಮ ಸಾಧನೆಗೈದಿದ್ದಾರೆ. ಪ್ರಾಥಮಿಕ ವಿಭಾಗ ಭಾಷಣದಲ್ಲಿ ಉಮ್ಮೇಜಿಯಾ ಶಿರೋಳ್, ಪ್ರೌಢ ವಿಭಾಗ ಭಾಷಣದಲ್ಲಿ ನಿಖತ್ ಅಮೀನ್ ಮುಲ್ಲಾ, ಗಾಯನ ಸ್ಪರ್ಧೆಯಲ್ಲಿ ಸುಮಯ್ಯ ಮುಕ್ಕೇರಿ ಆಯ್ಕೆಯಾಗಿ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಶಾಲೆಯ ಚೇರ್ಮನ್ ಅಬ್ದುಲ್ ಬಾರಿ ಮುಲ್ಲಾ ಹಾಗೂ ಆಡಳಿತ ಮಂಡಳಿ, ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರ ವರ್ಗ, ಪಾಲಕರು ಅಭಿನಂದನೆ ಮತ್ತು ಶುಭಾಶಯಗಳೊಂದಿಗೆ ಪ್ರೋತ್ಸಾಹಿಸಿದ್ದಾರೆ.
ಸಾಕ್ಷಿ ಶಿಂದೆ, ಜೆಇ ಪ್ರಾಥಮಿಕ ಶಾಲೆ ATHANI, ಉಮೇಜಿಯಾ ಶಿರ್ಕೋಳ್, ಉರ್ದು ಮಾಧ್ಯಮ ಶಾಲೆ ATHANI, ಹಾಗೆ ಪ್ರಜ್ಞಾ ಪಾಟೀಲ್, ಕೆಎಚ್ಪಿಎಸ್ ಗುಂಡೇವಾಡಿ. ಹೈಸ್ಕೂಲ್ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಸೌಜನ್ಯ ಬಸರಗಿ, ಆರ್ಎಚ್ಎಸ್ ಕತ್ಮರಿ, ಅದ್ವಿತ್ ಡಂಬಳ್ಕರ್, ವಿದ್ಯಾವರ್ಧಕ ಆಂಗ್ಲ ಮಾಧ್ಯಮ ಶಾಲೆ ATHANI, ನಿಖಹತ್ ಅಮೀನ್ ಮುಲ್ಲಾ, ಉರ್ದು ಮಾಧ್ಯಮ ಪ್ರಾಥಮಿಕ ಶಾಲೆ ATHANI. ಕಾಲೇಜ್ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಸಮ್ರೀನ್ ನಿಯಾಜ್ ಅಹಮದ್ ಮುಲ್ಲಾ, ಜಿಪಿಯುಸಿ ಗರ್ಲ್ಸ್ ಕಾಲೇಜ್ ATHANI. ಹಾಗೆ ಗಾಯನ ಸ್ಪರ್ಧೆಯಲ್ಲಿ ಪ್ರಾಥಮಿಕ ವಿಭಾಗದಿಂದ ಶಾಬಿಯಾ ಪಟೇಲ್, ಅಲ್ಲಂ ಇಕ್ಬಾಲ್ ATHANI ಶಾಲೆ, ಅಬ್ದುಲ್ ಭಾಗವಾನ್, ಜಿಎಚ್ಪಿಎಚ್ಎಸ್ ಗವಿಸಿದ್ಧ ಮಡ್ಡಿ ATHANI, ಶ್ರಾವ್ಯ ಹಿರೇಮಠ್, ಕೆಎಲ್ಇ ಆಂಗ್ಲ ಮಾಧ್ಯಮ ಶಾಲೆ ATHANI, ಸಮರ್ಥ್ ಬಂಡ್ಗಾರ್, ಕೆಎಚ್ಪಿಎಸ್ ಕೊಕಟ್ನೂರ್. ಪ್ರೌಢಶಾಲಾ ವಿಭಾಗದಿಂದ ನಾಗರತ್ನ ಕರೆಮ್ನವರ್, ವಿದ್ಯಾವರ್ಧಕ ಕನ್ನಡ ಮಾಧ್ಯಮ ಶಾಲೆ ATHANI, ಪ್ರಾರ್ಥನಾ ಐಹೊಳೆ, ವಿದ್ಯಾವರ್ಧಕ ಆಂಗ್ಲ ಮಾಧ್ಯಮ ಶಾಲೆ ATHANI, ಸುಮಯ್ಯ ಮುಕ್ಕೇರಿ, ಉಲ್ಫತ್ ಪ್ರೌಢಶಾಲೆ ATHANI, ವರದಾ ಪೂಜಾರಿ, ರಾಯಲಿಂಗೇಶ್ವರ ಶಾಲೆ ಕತ್ಮರಿ. ಕಾಲೇಜ್ ವಿಭಾಗದಿಂದ ಗಾಯನ ಸ್ಪರ್ಧೆಯಲ್ಲಿ ಸಚಿನ್ ಪಸಾರಿ, ಎಸ್ಎಂಎಸ್ ಪಿಯು ಕಾಲೇಜ್ ATHANI, Sapna Hadimani, JA college Athani, Vaishnavi Pujeri, Matoshree college Katmari. ಈ ಎಲ್ಲ ವಿದ್ಯಾರ್ಥಿಗಳು ಎರಡನೇ ಹಂತಕ್ಕೆ ಆಯ್ಕೆಗೊಂಡಿದ್ದಾರೆ ಗಾಯನ ಸ್ಪರ್ಧೆಯಲ್ಲಿ. ಇನ್ನು ಜಾನಪದ ಗಾಯನ ಸ್ಪರ್ಧೆಯಲ್ಲಿ ಪ್ರೌಢಶಾಲಾ ವಿಭಾಗದಿಂದ ಅನುಶ್ರೀ ಆಲ್ಬಾಲ್, ಜೆಎಸ್ಎಸ್ ಎಚ್ಎಸ್ ATHANI, ವರದಾ ಪೂಜಾರಿ, ರಾಯಲಿಂಗೇಶ್ವರ್ ಕತ್ಮರಿ. ಕಾಲೇಜ್ ವಿಭಾಗದಿಂದ ಸೃಷ್ಟಿ ಪಾಟೀಲ್, ಎಸ್ಎಂಎಸ್ ಕಾಲೇಜ್ ATHANI, ಅಶ್ವಿನಿ ಜಂಡೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.